ಹಲೋ ಸ್ನೇಹಿತರೆ, welcome to our channel Neethu Annadha mane kannada vlogs. ನಾನು ನಿಮ್ಮ ನೀತು. ನಾನಿವತ್ತು ನಮ್ಮ ಮನೆಯಲ್ಲಿ ಭೀಮನ ಅಮಾವಾಸ್ಯೆ ಅಂದರೆ Jyothirbheemeshwara vrathaವನ್ನು ಹೇಗೆ ಆಚರಿಸಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ಕೋತೀನಿ. ನಿಮ್ಮ ಎಲ್ಲರಿಗೂ ಕೂಡ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಹಾಗೆ ನೂರು ಕಾಲ ಸುಖ ದುಃಖಗಳನ್ನು ಸಮನಾಗಿ ಹಂಚಿಕೊಂಡು ಸತಿಪತಿಯರು ಬಾಳಿ ಬದುಕೋಣ ಬನ್ನಿ. ಈಗ ನಾನು ಯಾವ ರೀತಿ ಸಿಂಪಲ್ಲಾಗಿ ಪೂಜೆನ ಇವತ್ತು ನೆರವೇರಿಸ್ಕೊಂಡೆ ಅನ್ನೋದನ್ನು ನೋಡೋಣ. ಸೊ ಇವತ್ತು ಭಾನುವಾರ, ಎಲ್ಲರ ಮನೇಲೂ ಭಾನುವಾರ ಅಂದರೆ ಒಂಥರ ಸೋಂಬೇರಿತನ. ಹಾಗೆಯೇ ನನಗೂ ಕೂಡ ಭಾನುವಾರ ಅಷ್ಟೊಂದು ನಾನು ಪೂಜೆ ಪುನಸ್ಕಾರಗಳನ್ನೆಲ್ಲ ಏನೂ ಮಾಡೋಕ್ಕೋಗಲ್ಲ. ಹಳೆ ಹೂಗಳನ್ನ ಬದಲಾಯಿಸೋದು ಮತ್ತು ದೇವ್ರ ಮನೆ ಕ್ಲೀನ್ ಮಾಡೋದು ಇದೆಲ್ಲ ಏನೂ ಮಾಡಲ್ಲ. ಸುಮ್ಮನೆ ಒಂದು ದೀಪ ಹಚ್ಚಿ ಅಗರಬತ್ತಿ ಹಚ್ಚೋದು ಇಷ್ಟಿಷ್ಟೇ ಆಗಿರುತ್ತೆ ನನ್ನ ಭಾನುವಾರದ ಪೂಜಾ ರೊಟೀನು. ಆದರೆ ಇವತ್ತು ಭಾನುವಾರನೇ amawasye ಬಿದ್ದಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು ಅಲ್ವಾ. ಈ ವ್ರತ ಅಂತೂ ಹೆಣ್ಮಕ್ಳಿಗೆ ತುಂಬಾ ಶ್ರೇಷ್ಠ. ಸುಮಂಗಲಿ ಸೌಭಾಗ್ಯಕ್ಕಾಗಿ ಹಾಗೆ ದೀರ್ಘ ಸುಮಂಗಲಿಯಾಗಿ ಇರಿಸಪ್ಪ ಅಂತ ಹೇಳಿ ಮಾಡುವಂತಹ ವ್ರತ, ಜೊತೆಗೆ ತಮ್ಮ ಗಂಡನ ಆಯುಷ್ ವೃದ್ಧಿಗೋಸ್ಕರ ಕೂಡ ಈ ವ್ರತವನ್ನು ಆಚರಣೆ ಮಾಡುವ ಪದ್ಧತಿ. ಸೊ ಅದಕ್ಕೋಸ್ಕರನೇ ನಾನು ಕೂಡ ತುಂಬಾ ಆ್ಯಕ್ಟಿವ್ ಆಗಿ ಸಂಡೇ ಆದರೂ ಕೂಡ ಆ್ಯಕ್ಟಿವಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ತಲೆ ಸ್ನಾನ ಮಾಡಿ ಹಾಗೆಯೇ ಹಳೆ ಹೂಗಳನ್ನೆಲ್ಲ ತೆಗೆದು ಹೊಸ ಹೂಗಳನ್ನ ಇಡ್ತಾ ಇದ್ದೀನಿ. ಇನ್ನು ನಾಳೆ ನಾವು ಸೋಮವಾರ ವಾರ ಕೂಡ ಮಾಡ್ತೀವಿ, ಆದರೂ ಪರವಾಗಿಲ್ಲ. amawasye ಬಂದಿರೋದು ಮತ್ತು Jyothirbheemeshwara vratha ಇರೋದು ತುಂಬಾ ಶ್ರೇಷ್ಠವಾದ ದಿನ ಅಂತ ಹೇಳಿ ಎಲ್ಲ ಹೊಸ ಹೂಗಳನ್ನೇ ದೇವರಿಗೆ ಮುಡಿಸಿದ್ದೀನಿ. ಸೊ ಇನ್ನು ಈ ಒಂದು ವ್ರತದಲ್ಲಿ ಪೂಜಿಸೋದು ಶಿವ ಪಾರ್ವತಿಯರನ್ನು. ಶಿವ ಪಾರ್ವತಿ ಫೋಟೋ ಇದ್ದರೆ ನೀವು ಅದಕ್ಕೆ ಪೂಜೆ ಮಾಡ್ಬೋದು, ಇಲ್ಲ ಅಂದರೆ ಜೋಡಿ ದೀಪಗಳನ್ನು ಕೂಡ ಅದೇ ಶಿವ ಪಾರ್ವತಿ ಅಂತ ತಿಳ್ಕೊಂಡು ಪೂಜಿಸುವ ಒಂದು ಕ್ರಮ ಕೂಡ ಇದೆ. ಎರಡು ದೀಪವನ್ನು ಆ ಶಿವ ಪಾರ್ವತಿ ಮುಂದೆ ಹಚ್ಚಿ ಇಡೋದು ತುಂಬಾ ಶ್ರೇಷ್ಠ. ಹಾಗೆಯೇ ಶಿವ ಪಾರ್ವತಿಯರ ಕೊರಳಿಗೆ ಗೆಜ್ಜೆ ವಸ್ತ್ರವನ್ನು ಹಾಕೋದು ಕೂಡ ತುಂಬಾ ಶ್ರೇಷ್ಠ ಈ ಒಂದು ವ್ರತದಲ್ಲಿ. ಸೊ ನಾನು ಕೂಡ ಗೆಜ್ಜೆ ವಸ್ತ್ರವನ್ನು ತಂದು ಶಿವ ಪಾರ್ವತಿಯವರಿಗೆ ಮುಡಿಸಿದ್ದೀನಿ. ಈಗ ಒಂದು ನಿಂಬೆ ಹಣ್ಣನ್ನು ಕಟ್ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ನಮ್ಮನೆ ದೇವ್ರ ಮನೆಗಾಗಿರ್ಬೋದು, ಹಾಗೆಯೇ ಇಡೀ ಮನೆಗೆ ದೃಷ್ಟಿಯನ್ನು ತೆಗೆದು ಮುಂಬಾಗಿಲು ನಮ್ಮ ಮನೆಯ ಮೇನ್ ಡೋರ್ ಬಾಗಿಲಲ್ಲಿ ಇಳೆ ತೆಗೆದು ಇಡುವಂತಹದ್ದನ್ನು ನಾನು ಪದ್ಧತಿಯನ್ನು ಕೂಡ ನಾನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ. ಅದಕ್ಕೆ ಒಂದು ನಿಂಬೆ ಹಣ್ಣನ್ನು ಕೂಡ ಕಟ್ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಇಟ್ಕೊಂಡಿದ್ದೀನಿ. ಪೂಜೆ ಎಲ್ಲ ಆದ ನಂತರ ದೃಷ್ಟಿ ತೆಗೆದು ಹೊರಗಡೆ ಬಾಗಿಲಲ್ಲಿ ಇಡೋಣ ಅಂತ. ಈಗ ನೈವೇದ್ಯಕ್ಕೆ ನಾನು ಏನಾದರೂ ಸಿಹಿ ಮಾಡಬೇಕಲ್ವ, ಅದಕ್ಕೆ ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ನ ಮಾಡಿದ್ದೀನಿ. ಅಂದರೆ ಹೆಸರು ಬೇಳೆದು ಏನು ಪೊಂಗಲ್ ಮಾಡ್ತೀವಲ್ಲ ಅದನ್ನೇ ಸ್ವೀಟು ಖಾರ ಎರಡನ್ನೂ ಮಾಡಿ ಶಿವ ಪಾರ್ವತಿಗೆ ನಾನು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಇನ್ನು ಈ ವ್ರತವನ್ನು ಯಾರೆಲ್ಲ ಮಾಡ್ಬೋದು ಅಂತಂದರೆ ಮದುವೆ ಆಗಿರುವಂತಹ ಸುಮಂಗಲಿಯರು, ಹಾಗೆಯೇ ಮದುವೆ ಆಗಬೇಕು ಅಂತ ಇರೋರು, ಅಂದರೆ ಈಗ ವಯಸ್ಸಿಗೆ ಬಂದಿರ್ತಾರೆ, ಇನ್ನೇನು ಮದುವೆ ಮಾಡ್ತೀರಾ, ಮನೇಲಿ ನೋಡ್ತಾ ಇರ್ತೀರ ಅವರು, ಅಂದರೆ ಗಂಡನ ಹುಡುಕ್ತಿರ್ತೀರ ಅಂಥ ಹೆಣ್ಮಕ್ಳು ಕೂಡ ಒಳ್ಳೆ ಗಂಡ ಸಿಗಲಿ ಅಂತ ಹೇಳ್ಕೊಂಡು ಈ ವ್ರತವನ್ನು ಮಾಡ್ಬೋದು.
ಇನ್ನು ಈಗ ನೋಡ್ತಿದ್ದೀರ ಅಲ್ವಾ, ನಾನು ಮನೆಯಲ್ಲಿ ದೀಪನ ಅಂದರೆ ನಾನು ದಿನ ಪ್ರತಿದಿನ ದೇವ್ರ ಮನೆಯಲ್ಲಿ ಹಚ್ಚಿಡುವಂತಹ ಎರಡು ದೀಪವನ್ನೇ ನಾನು ಶಿವ ಪಾರ್ವತಿ ಫೋಟೋ ಮುಂದೆಗಡೆ ಇಟ್ಟು ಅಲ್ಲೇ ಹಚ್ಚಿದ್ದೀನಿ. ಆ ಎರಡು ದೀಪವನ್ನೇ ಒಂದು ಶಿವ ಒಂದು ಪಾರ್ವತಿ ಅಂತ ಭಾವಿಸಿ ನಾವು ದೀಪಕ್ಕೂ ಕೂಡ ಇಲ್ಲಿ ಈ ಒಂದು ವ್ರತದಲ್ಲಿ ಪೂಜಿಸಬೇಕು. ಇನ್ನು ಸಾಧ್ಯವಾದರೆ ನೀವು ಶಿವನ ಅಷ್ಟೋತ್ತರ, ಪಾರ್ವತಿಯ ಶಿವ ಅಷ್ಟೋತ್ತರವನ್ನು ಕೂಡ ನಾವು ಹೇಳ್ಕೊಬೋದು. ಸೊ ಈ ವ್ರತವನ್ನು ತಪ್ಪದೇ ನಾವು ಮುತ್ತೈದೆಯರು ಮಾಡಬೇಕಾಗತ್ತೆ. ಸಾಧ್ಯವಾದರೆ ಒಂದು ಮೂರು ಜನ ಮುತ್ತೈದೆಯರಿಗೆ ನಾವು ಕುಂಕುಮ ಕೂಡ ಕೊಡ್ಬೋದು ಸಾಯಂಕಾಲ. ಅಷ್ಟೊತ್ತಿಗೆ ಮನೆ ಯಜಮಾನ್ರಿಗೂ ಕೂಡ ನೀವು ತಯಾರಾಗಿ ಬನ್ನಿ, ಹೊಸ ವಸ್ತ್ರವನ್ನು ಹಾಕ್ಕೊಂಡು ಪಂಚೆಯನ್ನು ಹಾಕ್ಕೊಂಡು ಬನ್ನಿ, ಪೂಜೆ ಮಾಡಬೇಕು ಪಾದಕ್ಕೆ ಅಂತ ಹೇಳಿ ಅವ್ರಿಗೂ ಕೂಡ ನಾನು ಹೇಳಿದ್ದೀನಿ. ಅವರು ಕೂಡ ರೆಡಿ ಆಗ್ತಾ ಇದ್ದಾರೆ. ಸೊ ಅಷ್ಟೊತ್ತಿಗೆ ನಾನು ಪೂಜೆಯನ್ನೆಲ್ಲ ಮುಗಿಸ್ಕೋತೀನಿ. ಫಸ್ಟು ಮನೆ ದೇವರು ಪೂಜೆ ಅಂದರೆ ಮನೆ ದೇವ್ ಮನೆ ದೇವ್ರ ಮನೆಯಲ್ಲಿ ಪೂಜೆ ಆಗಬೇಕು ಶಿವ ಪಾರ್ವತಿಯರಿಗೆ. ನಂತರ ನಾವು ಪಾದ ಪೂಜೆಯನ್ನು ಮಾಡಬೇಕು. ಇನ್ನು ಉಪವಾಸದಿಂದ ಈ ವ್ರತವನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಅದು ಸಾಧ್ಯವಾಗುವವರು ಉಪವಾಸ ಮಾಡಿ ಮಾಡ್ಬೋದು, ಇಲ್ಲಾಂದರೆ ಏನೂ ತೊಂದರೆ ಇಲ್ಲ. ಶಕ್ತಿ ಇರೋರು ಮಾಡ್ಬೋದು, ಇಲ್ಲ ಅಂತಂದರೆ ನಮ್ಮ ಶಕ್ತಿ ಅನುಸಾರ ಮಾಡ್ಕೋಬೋದು ಸ್ನೇಹಿತರೆ, ಏನೂ ತಪ್ಪಿಲ್ಲ. ಸೊ ಈಗ ನಾನು ತುಳಸಿ ಗಿಡಕ್ಕೆ ಹಾಗೆ ಮನೆಯ ಮುಂಬಾಗಿಲಿಗೆ ನಾನು ಹೇಳ್ದಾಗೆ ನಿಂಬೆಹಣ್ಣಿನ ದೃಷ್ಟಿನ ತೆಗೆದು ಬಾಗಿಲಲ್ಲಿ ಇಟ್ಟಾಯಿತು. ನೋಡಿದ್ರೆ ಅಲ್ವಾ ಎಷ್ಟು ಸಿಂಪಲಾಗಿ ಮಾಡ್ಕೋಬೋದು ನಾವು Jyothirbheemeshwara vrathaವನ್ನು ಅಂತ. ಇನ್ನು ಎಲೆ ಅಡಿಕೆಯನ್ನು ಇಡೋದು ಮರಿಬಾರ್ದು, ಅದು ಕೂಡ ಶಿವ ಪಾರ್ವತಿ ಅಂತ ಹೇಳಿ ಈ ವ್ರತದಲ್ಲಿ ಪರಿಗಣಿಸ್ತಾರೆ. ಜೊತೆಗೆ ಫಲಹಾರ ಏನಾದರೂ ಇಟ್ಟರು ಒಳ್ಳೆಯದಾಗುತ್ತೆ. ಸೊ ಇದಿಷ್ಟು ಸಿಂಪಲಾಗಿ ನಾನು ದೇವ್ರ ಮನೆಯಲ್ಲಿ Jyothirbheemeshwara vrathaವನ್ನು ಆಚರಿಸಿದ್ದು. ಇನ್ನು ದೇವ್ರ ಮನೆ ಬಾಗಿಲಲ್ಲೇ ನೋಡ್ತಿರ್ಬೋದು, ನಾನು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀನಿ. ಇನ್ನು ಎರಡು ಕಂಕಣವನ್ನು ಕಟ್ಟಿ ನಾನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ನಂತರ ಈಗ ತೊಗೊಂಡು ಬಂದಿದ್ದೀನಿ. ಈಗ ನಮ್ಮ ಮನೆಯವರು ಕೂಡ ಬಂದು ಕೂತಿದ್ದಾರೆ. ನನಗಂತೂ ಈ ಹಬ್ಬ ಅಂದರೆ ತುಂಬಾ ಖುಷಿ, ತುಂಬ ಖುಷಿಯಿಂದ ಪ್ರೀತಿಯಿಂದ ಮಾಡ್ತೀನಿ. ನಮ್ಮ ಯಜಮಾನರು ಅವರಿಗೆ ಕಾಮಿಡಿ ಮಾಡ್ತಾ ಇರ್ತಾರೆ, ಪ್ರತಿದಿನ ಮಾಡಲ್ಲ, ಯಾವತ್ತೋ ವರ್ಷಕ್ಕೆ ಒಂದಿನ ಮಾಡ್ತೀರಾ ಏನಿದು ಅಂತ ಅವ್ರು ಏನೇನೋ ರೇಗಿಸ್ತಾ ಇರ್ತಾರೆ, ಹಾಗೆ ತಮಾಷೆ ಮಾಡ್ತಾಯಿದ್ರು. ಸೊ ನಾವು ನಕ್ಕರೆ ಹೇಳ್ತಾರೆ ಸೀರಿಯಸ್ಸಾಗಿ ಪೂಜೆ ಮಾಡು ಅಂತ. ಬಟ್ ನಾನಂತೂ ತುಂಬ ಮನಸ್ಸಿಂದ ತುಂಬ ಶ್ರದ್ಧಾಭಕ್ತಿಯಿಂದನೇ ನಾನು ಈ ಪಾದ ಪೂಜೆಯನ್ನು ಮಾಡ್ತಾಯಿದ್ದೀನಿ. ಇನ್ನು ನಾವು ಪಾದವನ್ನು ತೊಳೆಯುವಾಗ ಹಿಂದೆಗಡೆಯಿಂದ ತೊಳೆದು ಮುಂದಗಡೆಗೆ ಈ ರೀತಿ ಬಿಡಬೇಕು ಅಂತ ಹೇಳ್ತಾರೆ. ಸೊ ಅದನ್ನು ನಾನು ಕೂಡ ಫಾಲೋ ಮಾಡಿದೆ. ನೋಡ್ತಿರ್ಬೋದು ನೀವು, ಏನೇನೋ ಕಾಮಿಡಿ ಮಾಡ್ತಿದ್ರು, <laughs> ಕ್ಲೀನಾಗಿ ತೊಳಿ, ಕ್ಲೀನಾಗಿ ಒರೆಸು ಆ ರೀತಿ ಹೇಳ್ತಾ ಇರ್ತಾರೆ. ಈಗ ಗಂಡಸ್ರಿಗೆ ಅಷ್ಟೆಲ್ಲ ಈ ಪೂಜೆ ಪುನಸ್ಕಾರಗಳ ಬಗ್ಗೆ ಅಷ್ಟೊಂದು ಒಲವಿರಲ್ಲ, ಆದರೆ ನಮ್ಮ ಹೆಣ್ಮಕ್ಳಿಗಂತೂ ತುಂಬಾ ಖುಷಿ ಇವೆಲ್ಲ ಮಾಡೋಕ್ಕೆ. ಸೊ ಬಲವಂತದಿಂದನೇ ಕರ್ಕೊಬಂದು ಕೂರಿಸ್ಬೇಕು, ಅವರಿಗೆ ಇಷ್ಟನೇ ಆಗಲ್ಲ ಇದೆಲ್ಲ ಫಾರ್ಮಾಲಿಟೀಸು, ಪರವಾಗಿಲ್ಲ ಅಂತಾರೆ. ಇಲ್ಲ ಆದರೆ ನಾನು ಬಿಡೋದಿಲ್ಲ, ಕರ್ಕೊಂಬಂದು ಕೂರಿಸಿ ಪೂಜೆ ಮಾಡ್ತೀನಿ. ಸೊ ಈಗ ಒಂದು ವಸ್ತ್ರವನ್ನು ತಗೊಂಡು ಕಾಲನ್ನೆಲ್ಲ ಒರೆಸಿ ನಂತರ ಅಷ್ಟೊತ್ತಿಗೆ ನನ್ನ ಮಗನಿಗೆ ಹೇಳಿದೆ, ನೀರನ್ನು ಪಾದ ತೊಳೆದಿದ್ದ ನೀರನ್ನು ಗಿಡಕ್ಕೆಲ್ಲ ಹಾಕಬಾರ್ದಂತೆ. ಸೊ ಇದನ್ನು ನಾವು ಸಿಂಕಲ್ಲಿ ಹಾಕ್ಬಿಟ್ರೆ ಒಳ್ಳೆಯದು, ಗಿಡಕ್ಕೆಲ್ಲ ಹಾಕಬಾರ್ದು, ಯಾಕೆಂದರೆ ಇದು ನಾವು ಕಾಲು ತೊಳೆದಿರೋ ನೀರು ಅಲ್ವಾ. ಸೊ ಅದಕ್ಕೆ ಅದನ್ನು ಸಿಂಕಲ್ಲಿ ಹಾಕ್ಬಿಟ್ಟು ತೊಗೊಂಡು ಬಾರಪ್ಪ ಅಂತ ಹೇಳಿದೆ. ಸೊ ನನ್ನ ಚಿಕ್ಕ ಮಗ ತಂದು ಕೊಡ್ತಾ ಇದ್ದಾನೆ. ಇನ್ನು ದೊಡ್ಡ ಮಗ ವೀಡಿಯೋ ಮಾಡೋದ್ರಲ್ಲಿ ಇನ್ನು ಬ್ಯುಸಿಯಾಗಿದ್ದಾನೆ, ಹೆಲ್ಪ್ ಮಾಡ್ತಾ ಇದ್ದಾನೆ ನನಗೆ.
ಈಗ ಮೊದಲಿಗೆ ನಾನು ವಿಭೂತಿಯನ್ನು ಹಚ್ಕೋತಾ ಇದ್ದೀನಿ. ನಂತರ ಗಂಧ, ಅಕ್ಷತೆ, ಅರಿಶಿನ, ಕುಂಕುಮ ಈ ರೀತಿನೇ ಇಟ್ಟು ಪೂಜೆ ಮಾಡೋದು. ಇದು ಎಲ್ಲರಿಗೂ ಗೊತ್ತಿರುತ್ತೆ ಅಲ್ವಾ, ನೀವು ನೋಡ್ತಾ ಹೋಗಿ. ಹಾಗೆ ನೀವುಗಳೆಲ್ಲ ಯಾವ ರೀತಿ ಆಚರಿಸಿದ್ರಿ ಭೀಮನ ಅಮಾವಾಸ್ಯೆ ಅಂತ ಕಾಮೆಂಟಲ್ಲಿ ಶೇರ್ ಮಾಡಿ. ಪ್ರತಿಯೊಬ್ಬ ಹೆಣ್ಮಗಳು ಕೂಡ ಈ ವ್ರತವನ್ನು ತಪ್ಪದೇ ಮಾಡ್ತಾಳೆ. ಏಕೆಂದರೆ ಎಲ್ಲರಿಗೂ ಬೇಕಾಗಿರೋದು, ಎಲ್ಲ ವರಗಳಿಗಿಂತ ಮುಖ್ಯವಾದ ವರ ಬೇಕಾಗಿರೋದು ಸುಮಂಗಲಿತನ ಅಲ್ವಾ. ಸೊ ಇನ್ನು ನಮ್ಮ ಗಂಡ ನೂರು ಕಾಲ ಸುಖ ಶಾಂತಿಯಿಂದ ಚೆನ್ನಾಗಿರಬೇಕು ಅನ್ನೋದು ಪ್ರತಿಯೊಬ್ಬ ಒಂದು ಹೆಂಡತಿಯ ಆಸೆ ಆಗಿರುತ್ತೆ. ಸೊ ಗಂಡನಿಗೆ ಆಯುಷ್ಯ ಜಾಸ್ತಿ ಆದರೆ ನಮಗೆ ಆದಂಗೆ, ಅವರು ಚೆನ್ನಾಗಿದ್ದರೆ ನಮ್ಮನ್ನಂತೂ ಚೆನ್ನಾಗಿ ನೋಡಿಕೊಂಡೇ ನೋಡ್ಕೋತಾರೆ. ಅವರಿಂದ ನಮ್ಮ ಸಂಸಾರ, ನಾವು ನಮ್ಮ ಮಕ್ಕಳು ಅಲ್ವಾ. ಅದಕ್ಕೋಸ್ಕರ ಗಂಡನ ಆಯುಷ್ಯ ವೃದ್ಧಿಗಾಗಿ ಈ ವ್ರತವನ್ನು ತಪ್ಪದೆ ಹೆಣ್ಮಕ್ಳು ಮಾಡೇ ಮಾಡಬೇಕು. ನಾವು ಪೂಜೆ ಮಾಡ್ತಿದ್ರೆ ನಮ್ಮ ಮಕ್ಳಿಗೆ ಏನೋ ಕ್ಯೂರಿಯಾಸಿಟಿ, ಇಬ್ಬರು ಹಾಗೆ ನೋಡ್ತಿದ್ರು. ಸೊ ಮಕ್ಕಳು ಮರಿ ಇರೋ ಮನೇಲಿ ನಾವು ಈ ರೀತಿ ಸಂಪ್ರದಾಯಗಳನ್ನ ಆಚರಿಸ್ಕೊಂಡು ಹೋದಲ್ಲಿ ಅವ್ರಿಗೂ ಅದ್ರ ಬಗ್ಗೆ ಒಂದು ನಾಲೆಜ್ ಅನ್ನೋದು ಬರುತ್ತೆ. ಸೊ ಪೂಜೆ ಮಾಡೋದು, ನೋಡೋದು ಇದೆಲ್ಲನೂ ಮಕ್ಕಳಿಗೆ ನಾವು ಕಲ್ ಅಂದರೆ ನಾವು ಅವ್ರ ಮುಂದೆಯೇ ನಾವು ಈ ಪೂಜೆ ಪುನಸ್ಕಾರಗಳನ್ನ, ಹಬ್ಬಗಳನ್ನ ಆಚರಿಸೋದು ಇದೆಲ್ಲ ಮಾಡಬೇಕು. ಸೊ ಅವ್ರಿಗೂ ಕೂಡ ಕಲಿಸ್ಕೊಟ್ಟಂಗಾಗತ್ತೆ. ಸೊ ಈಗ ಕಂಕಣವನ್ನು ಕಟ್ಟಿಸ್ಕೊತಾ ಇದ್ದೀನಿ. ಮೊದಲಿಗೆ ನಮ್ಮ ಯಜಮಾನ್ರಿಗೆ ನಾನು ಕಂಕಣವನ್ನು ಕಟ್ಟೆ ಕಟ್ಟಿದೆ, ನಂತರ ಅವ್ರ ಕೈಯಿಂದ ನಾನು ಕಂಕಣವನ್ನು ಕಟ್ಟಿಸ್ಕೊತಾ ಇದ್ದೀವಿ. ಸೊ ಈ ಕಂಕಣವೇ ನಮ್ಮನ್ನು ಯಾವಾಗೂ ನೂರು ಕಾಲ ಕಾಪಾಡುತ್ತೆ ಅನ್ನೋ ಒಂದು ನಂಬಿಕೆ. ಅದಕ್ಕೋಸ್ಕರನೇ ಕಂಕಣವನ್ನು ಕಟ್ಕೋಬೇಕು ಯಾವಾಗಲೂ. ಅಂದರೆ ಈ ಹಬ್ಬ ಬರೀ ಇವಾಗಷ್ಟೇ ಅಲ್ದಿರ ಯಾವುದೇ ಹಬ್ಬಗಳಾಗಲಿ ಗಂಡನ ಕೈಲಿ ಹೆಂಡತಿ ಕಂಕಣ ಕಟ್ಸ್ಕೊಳ್ಳೋದು, ಹೆಂಡತಿ ಕೈಲಿ ಗಂಡ ಕಂಕಣವನ್ನು ಕಟ್ಟಿಸ್ಕೊಂಡ್ರೆ ಆ ಸಂಬಂಧ ಚೆನ್ನಾಗಿರುತ್ತೆ ಅಂತ ಕೂಡ ಹಿರಿಯರು ಹೇಳ್ತಾರೆ. ಸೊ ತಪ್ಪದೆ ಇದನ್ನು ಯಾರಿಗಾದ್ರೂ ಗೊತ್ತಿಲ್ಲದೆ ಇದ್ದರೆ ಹಬ್ಬಗಳಲ್ಲೂ ಕೂಡ ಕಂಕಣವನ್ನು ಕಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಿ. ಸೊ ಹಾಗೆ ನೋಡ್ತಾ ಹೋಗಿ ಹೇಗೆಲ್ಲ ಆಯಿತು ಅಂತ. ಇನ್ನು ಪೂಜೆ ಎಲ್ಲ ಆಯಿತು. ಸೊ ಈಗ ನಮ್ಮ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ಪೂಜೆ ಮಾಡಿದ್ಮೇಲೆ ಕಾಣಿಕೆ ಕೊಡಬೇಕು ಅಂತ. ಸೊ ಅದಕ್ಕೆ ನಮ್ಮ ಹಸ್ಬೆಂಡು ಅಲ್ಲಿ ಹಂಡ್ರೆಡ್ ರುಪೀಸ್ ಇದೆ ತೊಗೊಂಬ ಅಂತ ಹೇಳ್ತಾಯಿದ್ರು. ಸೊ ಪರವಾಗಿಲ್ಲ, ಹಂಡ್ರೆಡ್ ಅಲ್ಲ ಒಂದು ರೂಪಾಯಿ ಕೊಟ್ಟು ನಿಮ್ಮ ಕೈಯಿಂದ ಇವತ್ತು ಕೊಟ್ಟರೆ ನನಗೆ ಅದೇ ಖುಷಿ ಅಂತ ನಾನು ಕೂಡ ಹೇಳ್ತಾ ಇದ್ದೆ. ಸೊ ಇನ್ನು ನೋಡ್ತಿರ್ಬೋದು, ಅರ್ಶ ಇದು ಬಾಳೆಹಣ್ಣು, ಎಲೆ ಅಡಿಕೆ ಮತ್ತು ಬಾಳೆಹಣ್ಣು ಇಟ್ಟು ನೈವೇದ್ಯಕ್ಕೆ ಇಡಬೇಕು ಅಂತ ಹೇಳ್ತಾರೆ. ಈಗ ನಾವು ಏನು ಪಾದವನ್ನು ಪೂಜೆ ಮಾಡ್ತಾಯಿದ್ದೀರಿ, ಈ ಪಾದದಲ್ಲಿ ನಾವು ಶಿವನನ್ನು ಪೂಜಿಸ್ದಂಗೆ ಅಂತ ಹೇಳ್ತಾರೆ. ಸೊ ಅದು ನಂತರ ನಾವು ಹಣೆಗೆ ಅರಿಶಿಣ ಕುಂಕುಮವನ್ನು ಹಚ್ಚಿಸ್ಕೊಂಡು ಮಾಂಗಲ್ಯ ಪೂಜೆಯನ್ನು ಇವತ್ತು ಮಾಡ್ಕೊಳ್ಳೋದು ತುಂಬಾ ವಿಶೇಷ. ಸೊ ಅದಕ್ಕೆ ಅರಿಶಿಣ ಕುಂಕುಮ ಹೂವನ್ನ ಹಚ್ಚಿ ನಮ್ಮ ಹಸ್ಬೆಂಡ್ಗೆ ಎಲ್ಲ ಹೇಳ್ಕೊಡ್ಬೇಕು, ಅವ್ರಿಗೆ ಗೊತ್ತಾಗಲ್ಲ, ಇದೆಲ್ಲ ಹಚ್ಬೇಕು ಇದೆಲ್ಲ ಹಚ್ಬೇಕು ಅಂತ ಕೇಳ್ತಾ ಇರ್ತಾರೆ. ಹಾಗೆ ಅವ್ರಿಗೆ ಹೇಳ್ಕೊಡ್ತಾ ಹೂ ಕೊಟ್ಟರೆ ಎಲ್ಲಿಡಬೇಕು ಅಂತಿದ್ದಾರೆ. ತಲೆಗೆ ಮುಡಿಸ್ರಿ ಅಂತಂದೆ, ತಲೆ ಕೂಡ ಮುಡಿಸಿದ್ರು. ಸೊ ಆಯಿತು, ಯಾವಾಗ ಯಾವಾಗ ಎದ್ದೇಳ್ತೀನಿ ಅಂತ ಇದು ಮಾಡ್ತಾಯಿದ್ರು ನಮ್ಮ ಯಜಮಾನ್ರು. ಇದೆಲ್ಲ ಏನೋ ಒಂಥರ ಅವರಿಗೆ ತಮಾಷೆ ಥರ, ಬಟ್ ಅದು ನಾವು ನಮ್ಮದಷ್ಟು ಗಂಡು ಮಕ್ಕಳು ಈ ವ್ರತಗಳನ್ನ, ಈ ಪೂಜೆಗಳನ್ನೆಲ್ಲ ಅಷ್ಟಾಗಿ ನಂಬಲ್ಲ ನನಗೆ ತಿಳಿದಿರೋ ಪ್ರಕಾರ. ಸೊ ಪರವಾಗಿಲ್ಲ, ನಾವು ಹೆಣ್ಮಕ್ಳು ಮಾಡ್ಕೊಂಡು ಹೋದರೆ ಆಯಿತು, ಗಂಡಸರು ಎಲ್ಲನೂ ಮಾಡಬೇಕು ಅಂತ ಏನಿಲ್ಲ. ಆ ಮನೆ ಗೃಹಿಣಿ ಎಲ್ಲವನ್ನೂ ಪೂಜೆ ಪುನಸ್ಕಾರಗಳನ್ನ ಮಾಡಿದ್ರು ಕೂಡ ಆ ಮನೆಗೆ ಅಷ್ಟೇ ಶ್ರೇಯಸ್ಸು ಸಿಗುತ್ತೆ. ಸೊ ಈಗ ಕೊನೆಗೆ ನಾನು ಆಶೀರ್ವಾದ ಕೂಡ ಮಾಡಿಸ್ಕೊತಾ ಇದ್ದೀನಿ ನಮ್ಮ ಯಜಮಾನ್ರ ಕೈಲಿ. ನಂತರ ಅವರು ಕಾಣಿಕೆ ಕೂಡ ಕೊಟ್ಟರು. ಒಂದು ರೂಪಾಯಿ ನೂರು ರೂಪಾಯಿ ಅಂತಿದ್ರಲ್ರಿ, ಐನೂರು ರೂಪಾಯಿ ಕೊಟ್ಬಿಟ್ಟಿದ್ದೀರಾ ಅಂದೆ. ಇರಲಿ ಬಿಡಮ್ಮ, ನಿಮ್ಮ ಮನೆ ನೀನು ನಮ್ಮ ಮನೆ ಲಕ್ಷ್ಮಿ, ಒಂದು ನೂರು ರೂಪಾಯಿ ಕೊಡೋಕ್ಕಾಗತ್ತಾ ಅಂತಂದರು. ಬಟ್ ಆದರೆ ಇಲ್ಲಿ ಕಾಣಿಕೆಗೆ ಪ್ರಾಮುಖ್ಯತೆ ಇರಲ್ಲ, ಇಲ್ಲಿ ನಮ್ಮ ಒಂದು ಸಂಬಂಧ ಮತ್ತು ಹೊಂದಾಣಿಕೆ, ಪ್ರೀತಿ ವಿಶ್ವಾಸ ಇದೇ ಒಂದು ಮುಖ್ಯವಾಗಿರುತ್ತೆ. ಸೊ ಇದಿಷ್ಟಾಗಿತ್ತು ಸ್ನೇಹಿತರೆ, ನಮ್ಮ ಮನೇಲಿ ನಾನು ಸಿಂಪಲ್ಲಾಗಿ ಆಚರಿಸಿದಂತಹ ಭೀಮನ ಅಮಾವಾಸ್ಯೆ ವ್ರತ. ನನಗೆ ತಿಳಿದಷ್ಟು ಇನ್ಫಾರ್ಮೇಷನ್ ಕೂಡ ನಾನು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಬಾಯ್. ನಾಳೆ ಒಂದು ವ್ಲಾಗೊಂದಿಗೆ ಸಿಗೋಣ.